ಏನು ಬರುವ 2025ನೇ ವರ್ಷದ ಏನು ನಮ್ಮ ಜೆಡಿಎಸ್ ಮುಖಂಡರಾದ ನಮ್ಮ ಆರ್ ಉಗ್ರೇಶ್ ಅವರ ಬರ್ತ್ಡೇ ಪ್ರಯುಕ್ತ, ಅಂದ್ರೆ ಹುಟ್ಟಿದಬ್ಬದ ಪ್ರಯುಕ್ತ 1-1-2025ರಂದು ನಮ್ಮ ಮುಖಂಡರ ಉಗ್ರೇಶಣ್ಣರವರ ಹುಟ್ಟಿದಬ್ಬದ ಪ್ರಯುಕ್ತ ಏನು ಇಡೀ ಅವರ ಸಮ್ಮುಖದ, ಅಂದ್ರೆ ಅಭಿಮಾನಿಗಳ ಬಳಗದಿಂದ ಇವತ್ತು ಏನು ಉಗ್ರೇಶಣ್ಣರ ಅಭಿಮಾನ ಬಳಗದಿಂದ 1ನೇ ತಾರೀಕಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪಕ್ಷಾತೀತವಾಗಿ, ಅಂದ್ರೆ ಜೆಡಿಎಸ್ ಪಕ್ಷ ಅಂತಲೇ ಅಲ್ಲ, ಪಕ್ಷಾತೀತವಾಗಿ ಮೂರು ಪಕ್ಷದ ವತಿಯಿಂದನೂ ಮತ್ತು ಅಭಿಮಾನ ಬಳಗದಿಂದ 1ನೇ ತಾರೀಕಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿವಸ ಬರೀ ಕೇಕ್ ಕೊಟ್ಟು ಕೇಕ್ ಕಟ್ ಮಾಡಿ ಕೇಕ್ ತಿನ್ಸೋದು ಒಂದೇ ಅಲ್ಲ, ಯಾಕಂದ್ರೆ ಬರ್ತಡೇ ಅಂದ್ರೆ ಕಾಮನ್ ಆಗ್ಬಿಟ್ಟದೆ ಜನಗಳಿಗೆ. ಆದ್ರೆ ಅವತ್ತಿನ ದಿವಸ ಒಂದು ದಿವಸ ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಾರೆ. ನಾವೆಲ್ಲ ಅಭಿಮಾನ ಬಳಗದಿಂದ ಇಟ್ಕೊಂಡಿವಿ, ಹೆಲ್ತ್ ಕ್ಯಾಂಪ್ ಅಂತಂದು ಇಟ್ಕೊಂಡಿವಿ, ಜನಗಳಿಗೆ ಒಳ್ಳೇದಾಗ್ಲಿ ಅಂತ. ಯಾಕಂದ್ರೆ ಬಡವರಿಗೆ ಪ್ರತಿಯೊಬ್ಬರಿಗೂ ಹೆಲ್ತ್ ಕ್ಯಾಂಪ್ ಅಂತ ಒಂದು ವಿಶೇಷವಾಗಿ ಅವತ್ತಿನ ದಿವಸ ಬೆಂಗಳೂರು ಒಂದು ತಂಡದಿಂದ, ಅಂದ್ರೆ ಡಾಕ್ಟರ್ ತಂಡದ ವತಿಯಿಂದ ಒಂದು 50 ಜನ ಡಾಕ್ಟರ್ಗಳು ಅವತ್ತಿನ ದಿವಸ ಬರ್ತಾರೆ 1ನೇ ತಾರೀಕಿನ ದಿವಸ. ಹಾಗಾಗಿ ಎಲ್ಲ ನಮ್ಮ ತಾಲೂಕಿನ ಹೆಲ್ತ್ ಕ್ಯಾಂಪ್ ಇರುತ್ತೆ ಅವತ್ತಿನ ದಿವಸ ಬಂದು ಹೆಲ್ತ್ ಚೆಕಪ್ ಮಾಡ್ಸ್ಕೊಂಡು ಅವತ್ತಿನ ದಿವಸ ಅಂದ್ರೆ ಹೆಲ್ತ್ ಚೆಕಪ್ ಮಾಡೋದ್ ಜೊತೆಗೆ ಔಷಧಿಗಳನ್ನು ಸಹ ಡಾಕ್ಟರ್ ಅವತ್ತಿನ ಚಿಕಿತ್ಸೆ ಕೊಟ್ಟು ಆ ಚಿಕಿತ್ಸೆ ತಕ್ಕಂತೆ ರೋಗಗಳಿಗೆ ತಕ್ಕಂತೆ ಅವತ್ತು ಅವರಿಗೆ ಔಷಧಿಗಳನ್ನು ಸಹ ನೀಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ತಾಲೂಕಿನ ಎಲ್ಲ ಬಡವರಾಗ್ಲಿ, ಪ್ರತಿಯೊಬ್ಬ ಮುಖಂಡರಾಗ್ಲಿ, ನಮ್ಮ ಜೆಡಿಎಸ್ ಮುಖಂಡರಾಗ್ಲಿ, ಪ್ರತಿಯೊಬ್ಬರು ಅವತ್ತು ಭಾಗವಹಿಸ್ತಾರೆ. ಹಾಗಾಗಿ ಎಲ್ಲರೂ ಅವತ್ತು ಭಾಗವಹಿಸ್ಬೇಕಂತದ್ದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಉಗ್ರೇಶಣ್ಣವರ ಬರ್ತಡೇ ಒಂದೇ ಅಂತ ಅಲ್ಲ, ಎಲ್ಲಾ ಜನಾಂಗದವರು ಬಂದು ಭಾಗವಹಿಸಿ, ಎಲ್ಲಾ ಮುಖಂಡರು ಭಾಗವಹಿಸಿ ಅವತ್ತು ಚಿಕಿತ್ಸೆ ಪಡೆದುಕೊಳ್ಬೇಕು. ಬಡವರು ಬಗ್ಗರು ಹೆಚ್ಚಿನ ರೀತಿಯಾಗಿ ಅವತ್ತು ಹೆಚ್ಚಿನ ದಿವಸ ಬಂದು ಚಿಕಿತ್ಸೆ ಪಡಬೇಕು ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಏನು ನಮ್ಮ ಉಗ್ರೇಶಣ್ಣವರ ಅಭಿಮಾನಿ ಬಳಗದಿಂದ ಅವತ್ತಿನ ದಿವಸ ಏನು ಕಾರ್ಯಕ್ರಮ ಮಾಡ್ತಿದ್ವಿ, ಎಲ್ಲರೂ ಸಹ ಭಾಗವಹಿಸಿ ಹೆಚ್ಚಿನ ರೀತಿಯಾಗಂತ ಈ ಸಮ್ಮುಖದಾಗೆ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಯಾವುದೇ ಪಕ್ಷದ ಬ್ಯಾನರ್ ಅಡಿ ಇಲ್ಲದೆ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳಲ್ಲಿರ್ತಕ್ಕಂಥ ಉಗ್ರೇಶ್ ಅಭಿಮಾನಿ ಬಳಗದ ವತಿಯಿಂದ ಹೊಸ ವರ್ಷದ ದಿನ, ಅವ್ರದ್ದು ವಿಶೇಷ ಏನಂದ್ರೆ ಅವ್ರು ಹುಟ್ಟಿದ್ದು ಹೊಸ ವರ್ಷದ ದಿನ, ಆ 1-1-2025ರಂದು ಸಿರಾ ಅಮರಾಪುರ ರಸ್ತೆಯ ಬೆಗ್ ಪಾಯಿಂಟ್ ಹತ್ರ ಅವರ ಒಂದು ಹುಟ್ಟುಹಬ್ಬವನ್ನ ಏನು ಬಡ ಜನಗಳ ಆರೋಗ್ಯ ತಪಾಸಣೆ ಮಾಡುವುದರ ಮುಖಾಂತರ ಇವತ್ತು ನಮ್ಮ ಉಗ್ರೇಶ್ ಅಭಿಮಾನಿ ಬಳಗದವರು ಆಚರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ರೀತಿಯ ತೊಂದರೆ ಇರೋ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು, ಬೆಂಗಳೂರಿನ ಒಂದು ನುರಿತ ವೈದ್ಯರ ತಂಡ ಇಲ್ಲಿಗೆ ಬರ್ತಾ ಇದೆ ಅವತ್ತು. ಅಲ್ಲಿ ಬಂದು ಎಲ್ಲಾ ಕಾಯಿಲೆಗಳಿಗೆ ಅವರು ಏನು ಚೆಕಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ಏನಾದ್ರೂ ಸಿವಿಯರ್ ಪ್ರಾಬ್ಲಮ್ ಇದ್ರೆ, ಹೆಚ್ಚಿನ ಒಂದು ಇದ್ರೆ ನಮ್ಮ ಉಗ್ರೇಶ್ ಅಭಿಮಾನಿ ಬಳಗದವರೇ ನಾವು ಬೆಂಗಳೂರಿಗೆ ಕರ್ಕೊಂಡೋಗಿ ಅವ್ರನ್ನ ತೋರಿಸಿ ಕರ್ಸ್ಕೊಂಡ್ ಬರ್ತಕ್ಕಂಥ ಒಂದು ವ್ಯವಸ್ಥೆನೂ ಸಹ ಇದೆ. ಈ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಉಗ್ರೇಶ್ ಅವರ ಹುಟ್ಟುಹಬ್ಬವನ್ನ ನಾವು ಅಭಿಮಾನಿ ಬಳಗದವರೆಲ್ಲ ಆಚರಿಸ್ತಾ ಇದ್ದೀವಿ. ಇದಕ್ಕೋಸ್ಕರ ಈ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಪಕ್ಷಗಳಲ್ಲಿ ಇರ್ತಕ್ಕಂಥ ಉಗ್ರೇಶ್ ಅಭಿಮಾನಿ ಬಳಗದವರು, ನಮ್ಮ ಪಕ್ಷದ ಹೆಚ್ಚಿನ ಸದಸ್ಯರು, ಮುಖಂಡರು, ಹಿರಿಯರು, ಮಠಾಧಿಪತಿಗಳು, ಎಲ್ಲ ವರ್ಗದ ಜನರು ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ 10 ಗಂಟೆಗೆ, 1ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ತಾವೆಲ್ಲರೂ ಬಂದು ಅವ್ರನ್ನ ಆಶೀರ್ವದಿಸಿ ಅರಸ್ಬೇಕು, ಅರಸಿ ಅವ್ರಿಗೆ ಒಂದು ಅವರ ಒಂದು ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ಬೇಕು ಅಂತಂದು ನಾನು ಎಲ್ಲ ತಾಲೂಕಿನ ಸಮಸ್ತ ಜನಗಳ ಪರ ಜನಗಳಿಗೆ ನಮ್ಮ ಉಗ್ರೇಶ್ ಅಭಿಮಾನಿ ಬಳಗದ ಪರವಾಗಿ ಪ್ರಾರ್ಥಿಸ್ತೀನಿ. ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಮತ್ತೊಮ್ಮೆ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಕರೆಯನ್ನು ಮಾಡ್ತಾ ಇದ್ದೇನೆ. Thank you.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2025 1-1-2025 ಬುಧವಾರ ನಮ್ಮ ಸಿರಾ ಅಮರಾಪುರ ರಸ್ತೆ ಪ್ರೆಸಿಡೆನ್ಸಿ ಪಕ್ಕದಲ್ಲಿ ಇವತ್ತೇನು ನಮ್ಮ ಆರ್ ಉಗ್ರೇಶ್ ಅಣ್ಣವರ ಅಭಿಮಾನಿ ಬಳಗದವರು ಎಲ್ಲ ನಾವೆಲ್ಲ ಹಮ್ಮಿಕೊಂಡಿರೋ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪ್ ಒಂದು ಮಾಡ್ತಾ ಇದ್ದೇವೆ. ಆಮೇಲೆ ಬಡಬಗ್ಗರಿಗೆ ಏನ್ ಹೆಲ್ತ್ ಕ್ಯಾಂಪ್, ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಿ ಅವ್ರಿಗೆ ಏನ್ ಬೇಕು ಅನುಕೂಲವಾಗಿ ಅಲ್ಲೇ ನುರಿತ ಡಾಕ್ಟರ್ಗಳು ವೈದ್ಯರುಗಳು ಇರ್ತಾರೆ, ಅವ್ರು ಅಲ್ಲೇ ತಪಾಸಣೆಗೆ ಇಲ್ಲೇ ಬೇಕು ಮುಂದಿನ ಅವ್ರಿಗೆ ಚಿಕಿತ್ಸೆಗೆ ನಮ್ಮ ಉಗ್ರೇಶಣ್ಣ ಅಭಿಮಾನಿ ಬಳಗದವರೇ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋಕೆ ವ್ಯವಸ್ಥೆ ಮಾಡಿದಾರೆ. ಈಗ ಹೇಳ್ದಂಗೆ ಮೂರ್ತಪ್ಪ ಮತ್ತೆ ಮುತ್ತಣ್ಣವರು ಅಂಜನಪ್ಪ ಅವ್ರು ಹೇಳ್ದಂಗೆ ಇದು ಪಕ್ಷಾತೀತವಾಗಿ ನಮ್ಮ ಆರ್ ಉಗ್ರೇಶಣ್ಣ ನಗುಮುಖದ ಒಡೆಯ ಆರ್ ಉಗ್ರೇಶಣ್ಣ ಅವರ ಹುಟ್ಟಿದಹಬ್ಬಕ್ಕೆ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಬಂದು ಅವ್ರಿಗೆ ಹಾರೈಸಿ ಅವ್ರ ಹುಟ್ಟಿದಹಬ್ಬ ಅವರ ಭವಿಷ್ಯ ಏಳಿಗೆ ಚೆನ್ನಾಗಿರ್ಲಿ ಅಂತೇಳಿ ಕೇಳ್ಕೊಂಡು ಅವ್ರನ್ನೆಲ್ಲ ಬಂದು ಭೇಟಿ ಮಾಡ್ತಾರೆ. ಹಾಗೆ ಈ ಸಿರಾ ಜನತೆಗೆ ಇದೇ ಒಂದು ಉಪಯೋಗ ಬಳಸ್ಕೊಳ್ಳಿ. ಈಗ ಆರೋಗ್ಯ ತಪಾಸಣೆ ಬಡವರು ಏನಿದ್ದಾರೆ ಅವರು ಹಾಸ್ಪಿಟ್ಲಿಗೆ ಅಲ್ಲಿ ಹೋಗಿ ತೋರ್ಸಕ್ಕಾಗಲ್ಲ, ಇಲ್ಲೇ ನಿಮ್ಮ ಅಕ್ಕಪಕ್ಕದ ವಾರ್ಡ್ಗಳು ಇಲ್ಲೇ ಹತ್ರ ಇರೋಂಥ ಬಡವರು ಇದ್ದಾರೆ, ಅವ್ರು ಬಂದು ತೋರ್ಸ್ಕೋಬಹುದು. ಅವ್ರು ತೋರ್ಸ್ಕೊಂಡು ಅವ್ರ ಮುಂದಿನ ಚಿಕಿತ್ಸೆಗೆ ಅವ್ರು ಬೇಕಾ ಅಭಿಮಾನಿ ಬಡವರು ಕರ್ಕೊಂಡು ಹೋಗ್ಬರ್ತಾರೆ. ಹಾಗಾಗಿ ಇದನ್ನು ಬಳಸ್ಕೊಂಡು ಅದರಿಂದ ಇದ್ ಮಾಡ್ಕೊಳ್ಳಿ. ಅವರ ಹುಟ್ಟಿದಬ್ಬಕ್ಕೆ ಎಲ್ಲ ಅಭಿಮಾನಿ ಬಳಗದವರೆಲ್ಲ ಸೇರ್ಕೊಂಡು ಇದ್ ಮಾಡ್ತಾ ಇದ್ವಿ. ಎಲ್ಲರೂ ಒಂದು ಸುತ್ತ ಎರಡು ಮಾತು.
25ರಂದು ಬುಧವಾರ ನಮ್ಮ ನಾಯಕರಾದಂತಹ ಆರ್ ಉಗ್ರೇಶ್ ಅವರ ಹುಟ್ಟುಹಬ್ಬವನ್ನು ಆರ್ ಉಗ್ರೇಶ್ ಅಭಿಮಾನಿ ಬಳಗದಿಂದ ಏನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ತಪಾಸಣೆ ಇಟ್ಕೊಂಡಿದ್ದಾರೆ. ಎಲ್ಲ ನಮ್ಮ ತಾಲೂಕಿನ ಬಂಧು ಬಳಗಗಳು ಹಾಗೂ ಎಲ್ಲ ಜನತೆಯು ಬಂದು ಈ ಒಂದು ಸದುಪಯೋಗವನ್ನ ಪಡ್ಕೋಬೇಕು. ಆರ್ ಉಗ್ರೇಶ್ ಅವರ ಹುಟ್ಟುಹಬ್ಬದಂದು ಅವರಿಗೆ ಶುಭ ಹಾರೈಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.